ಜಿಲ್ಲೆಯಲ್ಲಿ ಇದೇ ಮೊಟ್ಟ ಮೊದಲ ಬಾರಿ ಹಲಸು ಮತ್ತು ಮಾವು ಮೇಳ. ಕೋಲಾರ ನಗರದ ಮೆಕ್ಕೆ ಸರ್ಕಲ್ನಲ್ಲಿರುವ ಶತಶೃಂಗ ಪೊಲೀಸ್ ಭವನದಲ್ಲಿ ಶ್ರೀ ಬಾಲಾಜಿ ಇವೆಂಟ್ಸ್ ವತಿಯಿಂದ ಹಲಸು ಮತ್ತು ಮಾವು ಮೇಳ, ಇದರ ಜೊತೆಗೆ ಕರಕುಶಲ ಹಾಗೂ ಗೃಹೋಪಯೋಗಿ ವಸ್ತುಗಳ ಮಾರಾಟ ಮೇಳ ಆಯೋಜನೆ ಮಾಡಲಾಗಿದೆ. ಗುರುವಾರ ಬೆಳಿಗ್ಗೆ ಕಾರ್ಯಕ್ರಮ ಉದ್ಘಾಟನೆ. ಜಿಲ್ಲಾ ರಕ್ಷಣಾಧಿಕಾರಿ ನಿಖಿಲ್ ಕುಮಾರ್ ಮತ್ತು ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀ ದೇವಮ್ಮ ಬರಲಿದ್ದಾರೆ ಎಂದು ತಿಳಿಸಿದ್ದಾರೆ. ಸುಮಾರು 5 ದಿನಗಳ ಈ ಕಾರ್ಯಕ್ರಮ ಇರುತ್ತದೆ. ಮೇಳದ ವೀಕ್ಷಣೆಗೆ ಎಲ್ಲರಿಗೂ ಅವಕಾಶವಿದೆ. ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9ರ ತನಕ ನಿಮಗಾಗಿ ಮೇಳ ತೆರೆದಿರುತ್ತದೆ. ಜಿಲ್ಲಾ ಜನತೆ ಭೇಟಿ ಕೊಟ್ಟು ನಮ್ಮ ಶ್ರಮಕ್ಕೆ ಪರಿಶ್ರಮ ನೀಡಿ ಎಂದು ವ್ಯವಸ್ಥಾಪಕ ನವೀನ್ ಜಿಲ್ಲೆ ಜನತೆಯಲ್ಲಿ ಕೋರಿದ್ದಾರೆ.
ಶ್ರೀ ಬಾಲಾಜಿ ಇವೆಂಟ್ಸ್ ವತಿಯಿಂದ ಕೋಲಾರ ಜಿಲ್ಲೆಯಲ್ಲಿ ಫಸ್ಟು ಪ್ರಪ್ರಥಮ ಬಾರಿಗೆ ಹಲಸು ಮತ್ತು ಮಾವು ಮೇಳ ಏರ್ಪಡಿಸಿದ್ದೀವಿ. ಇದು ಕೋಲಾರ ಜನತೆಗೆ ಒಂದು ಒಳ್ಳೆಯದು. ಇದೇ ಫಸ್ಟ್ ಮಾಡ್ತಾ ಇರೋದು. ಯಾರೂ ಈ ಜಿಲ್ಲೆಯಲ್ಲಿ ಈ ಥರ ಮಾಡಿಲ್ಲ, ಹಲಸು ಮಾವು ಮೇಳ ಅಂತ ಯಾರೂ ಮಾಡಿಲ್ಲ. ಅದ್ರ ಜೊತೆಲಿ ಕರಕುಶಲ ಗೃಹೋಪಯೋಗಿ ವಸ್ತುಗಳನ್ನು ಮಾಡ್ತಾ ಇದ್ದೀವಿ. ಅದು ಸ್ಟಾಲ್ಸ್ ಬರ್ತದೆ. ಈಗ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಸ್ಟಾಲ್ಸ್ ಎಲ್ಲ ಬರ್ತವೆ. ಈ ಖಾದಿ ಭಂಡಾರದಿಂದ, ಈ ಕರಕುಶಲ ಕೈಗಾರಿಕೆ, ಚನ್ನಪಟ್ಟಣದ ಗೊಂಬೆಗಳಾಗಿರ್ಬೋದು, ಒಳ್ಳೊಳ್ಳೆ ಫುಡ್ ಐಟಮು, ಆರ್ಗಾನಿಕ್ ಪ್ರಾಡಕ್ಟು, ಈ ಥರ ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ನಮ್ಮ ಕೋಲಾರ ಜಿಲ್ಲೆಗೆ ಬರ್ತಾ ಇದೆ. ನಾಳೆ 12ನೇ ತಾರೀಕು ಇದು ಬೆಳಿಗ್ಗೆ 10 ಗಂಟೆಗೆ ಇನಾಗ್ರೇಷನ್ ಆಗುತ್ತೆ.
ಓಕೆ.
ಎಲ್ಲ ಕೋಲಾರ ಜನತೆ ಬಂದರೆ ಇದು ಒಳ್ಳೆ ಉಪಯೋಗ ಆಗುತ್ತೆ ಜನತೆಗೆ. ಈಗ ಒಳ್ಳೊಳ್ಳೆ ಗಿಡಗಳು ಬರ್ತದೆ, ಹಲಸು ಮಾವುದು, ಸಿದ್ದು ಹಲಸು, ಈ ಚಂದ್ರ ಹಲಸು, ಈ ಥರ ಎಲ್ಲ ಬರ್ತದೆ. ಇದೆಲ್ಲ ಇಲ್ಲಿ ಸಿಗಲ್ಲಲ್ಲ. ಈ ಥರ ಎಲ್ಲ ಸಿಟಿ ಜನಕ್ಕೂ ಒಂದು ಬಂದರೆ ಇಲ್ಲಿ ಎಂಟರ್ಟೈನ್ಮೆಂಟ್ ಸಿಕ್ತಂಗೂ ಆಗುತ್ತೆ. ಗೇಮ್ಸ್ ಎಲ್ಲ ಇರುತ್ತೆ ಮಕ್ಕಳಿಗೆ ಆಟ ಆಡೋದಕ್ಕೆ. ಬಂದರೆ ಒಳ್ಳೆ ಕುಟುಂಬ ಸಮೇತ ಬಂದರೆ.
ಕುಟುಂಬ ಸಮೇತ ಬರ್ಬೋದು. ಎಷ್ಟು ದಿನ ಇರುತ್ತೆ ಸರ್ ಇದು?
ಇದು 5 ಡೇಸ್ ಇರುತ್ತೆ. ನಾಳೆಯಿಂದ 5 ದಿನ ಇರುತ್ತೆ.
5 ದಿನ. ಟೈಮಿಂಗ್ಸು ಎಷ್ಟು?
ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇರುತ್ತೆ.
ಆಮೇಲೆ ಇದು ಅತಿಥಿಗಳು ಯಾರನ್ನ ಗೆಸ್ಟ್?
ಸರ್, ನಾವು ಸಾಹೇಬ್ರ ಹತ್ರ, ಇದು ಪೊಲೀಸ್ ಭವನ ಆಗಿರೋದ್ರಿಂದ ನಾವು ಸಾಹೇಬ್ರ ಹತ್ರ ಕರೆದಿದ್ವಿ ಸ್ಟಾರ್ಟಿಂಗ್ ಹೋದಾಗ. ಇನ್ನು ನನ್ನ ಟೈಮ್ ಇದ್ರೆ ಖಂಡಿತ ಬರ್ತೀನಿ ಅಂತ ಸಾಹೇಬ್ರು ಹೇಳಿದ್ರು. ಮತ್ತು ಮೇಡಮ್ ನಗರಸಭೆ ಮೇಡಮ್ ಲಕ್ಷ್ಮೀ ದೇವಮ್ಮ ಮೇಡಮ್ ಬರ್ತಾರೆ.
ನಗರಸಭೆ.
ಹೇಳಿದ್ವಿ, ಬರ್ತೀನಪ್ಪ ಅಂತ ಹೇಳಿದ್ದಾರೆ.
ಮತ್ತು ಈ ಒಂದು ಪ್ಲೇಸು ಒಂಚೂರು ಹೇಳ್ಬಿಡಿ, ಈ ಅಡ್ರೆಸ್ ಯಾವುದು?
ಸಾರಿ, ಶತಶೃಂಗ ಪೊಲೀಸ್ ಭವನ, MB ರಸ್ತೆ, ಹಳೆ ಬಸ್ ನಿಲ್ದಾಣದ ಹತ್ತಿರ, ಮೆಕ್ಕೆ ಸರ್ಕಲ್, ಕೋಲಾರ.
ಓಕೆ.
ಆಮೇಲೆ ಎಷ್ಟು ಬಗೆಯ ಹಲಸು ಮತ್ತು ಮಾವು?
ಸರ್, ವೆರೈಟಿ ಆಫ್ ಬರ್ತದೆ, ತುಂಬ ವೆರೈಟಿ ಬರ್ತದೆ. ಹಲಸು, ಈ ಮಾವು ಎಲ್ಲ ಗಿಡಗಳೆಲ್ಲ, ಹಲಸು ಗಿಡಗಳು, ಮಾವುದು, ಅದು ಬೇರೆ ಬೇರೆ ಗಿಡಗಳೆಲ್ಲ ಬರುತ್ತೆ. ನಮ್ಮ ಈ ತೋಟಗಾರಿಕೆ ನಿಮ್ಮ ಕೋಲಾರದ ಮಾತಾಡಿದ್ದೀವಿ ನಾವು.
ಸರ್, ಕಾಸ್ಟ್ ಯಾವ ಥರ ಏನು ಇಲ್ವಾ, ಬೆಲೆ ಗಿಲೆ ಅದು? ಅಲ್ಲ, ಇಲ್ಲಿ ಎಂಟ್ರಿ, ಎಂಟ್ರಿ, ಎಂಟ್ರಿ.
ಎಂಟ್ರಿ ಇಲ್ಲ, ಫ್ರೀ ಎಂಟ್ರಿ ಇರುತ್ತೆ. ಎಲ್ಲ ಕೋಲಾರ ಜನತೆ ಒಳ್ಳೆ ಆಫರ್, ಫ್ರೀ ಎಂಟ್ರಿ. ಈ ಟಿಕೆಟ್ ಎಲ್ಲ ಏನ್ ನಾವು ಮಾಡಿಲ್ಲ. ಮತ್ತೆ ಇಲ್ಲಿ ಲೋಕಲ್ ಹಲಸು ಮಾವ್ರು ಯಾರಾದರೂ ಇದ್ರೆ ಲೋಕಲ್ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಬೆಳೆಗಾರ ರೈತರಿಗೆ ನಾನು ಫ್ರೀ ಸ್ಟಾಲ್ ಕೊಡ್ತಾ ಇದ್ದೀನಿ, ಹಲಸು ಮಾವು.
ಹಲಸು ಮಾವಿಗೆ ಫ್ರೀ ಸ್ಟಾಲು.
ಹಲಸು ಮಾವು.
ಈಗ ಹಲಸಿನ ಹಣ್ಣಿಂದ, ಮಾವಿನ ಹಣ್ಣಿಂದ ಮಾಡಿದ ಮಿಲ್ಕ್ ಶೇಕ್ಗಳು, ಐಸ್ ಕ್ರೀಮ್ಗಳು,
ಹ್ಞೂ ಹ್ಞೂ ಹಾಂ ಹಾಂ
ಹಾಂ.
ಈ ಥರ ಎಲ್ಲ. ಯಾಕೆಂದ್ರೆ ಪಾಪ ಈಗ ಶ್ರೀನಿವಾಸಪುರದಲ್ಲಿ ನೋಡಿರ್ಬೇಕು ನೀವು, ಈ ಹಲಸಿಂದೆಲ್ಲ ಬೆಳೆ ಬಿದ್ದೋಗಿ ರೈತರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಏನೋ ನಮ್ಮ ಕಡೆಯಿಂದ ಒಂದು ಅಳಿಲ್ ಸೇವೆ.
ಹೌದು.
ಇಲ್ಲೆಲ್ಲ ನೋಡಿ, ಫ್ರೀ ಸ್ಟಾಲ್ ಕೊಡ್ತಿದ್ವಿ. ಹಲಸು ಮಾವು ಹಾಕೋರಿದ್ರೆ ಇಲ್ಲಿ ಬಂದು ಬರ್ತಾರಲ್ಲ ಜನ, ಫ್ರೀ ಸ್ಟಾಲ್ ಹಾಕೊಬೋದು ಹಲಸು ಮಾವಿಗೆ.
ಓಕೆ.
ಈ ಥರ ಎಲ್ಲ ಇದೆ.
ಆಮೇಲೆ ಫ್ರೀ ಅಂದರೆ ನೀವು ಗಿಡ ಕೊಡ್ತೀರಾ ಆಮೇಲೆ ರೈತರಿಗೆ?
ಗಿಡ ಇಲ್ಲ, ಹಣ್ಣುಗಳು, ಹಲಸಿನ ಹಣ್ಣನ್ನ ಸ್ಟಾಲು.
ಅದನ್ನು ಹಾಂ.
ನಾನು ಆಕ್ಚುಲಿ ಹೇಳ್ತಾರೆ ಕರೆಕ್ಟ್ ಅರ್ಥ ಮಾಡ್ಕೊಳ್ಬೇಕದು.
ಹ್ಞೂ, ಅದನ್ನು.
ಹಲಸಿನ ಹಣ್ಣು ಬರ್ತಾರಲ್ಲ ಸ್ಟಾಲು ಮಾರಾಟಗಾರರಿಗೆ ಫ್ರೀ ಮಳಿಗೆ ಕೊಡ್ತಾ ಇದೀವಿ ನಾವು ಹಲಸು ಮಾವುಗೆ.
ಓಕೆ.
ಹೌದು.
ಹಾಂ,
ಹ್ಞೂ.
ತಿಂಡಿ ತಿನಿಸುಗಳೆಲ್ಲ ಇರುತ್ತಾ ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ?
ಆ ಥರ. ಖಂಡಿತ ಸರ್, ಒಳ್ಳೊಳ್ಳೆ ತಿಂಡಿ ತಿನಿಸುಗಳೆಲ್ಲ ಇರ್ತವೆ, ಮಕ್ಕಳಿಗೆಲ್ಲ ಗೇಮ್ಸ್ ಎಲ್ಲ ಇರುತ್ತೆ.
ಹಾಂ.
ನಮ್ಗೆ ಮೇಯ್ನ್ ಏನಪ್ಪ ಅಂದ್ರೆ ಹಲಸು ಮಾವು
ಫ್ಯಾಮಿಲಿ ಸಮೇತ ಬಂದರೆ ಪರ್ಚೇಸ್ ಐಟಮ್ಸು.
ಎಲ್ಲ ಪರ್ಚೇಸ್ ಇರುತ್ತೆ. ಬಟ್ಟೆಗಳು, ಈ ಥರ ಜ್ಯುವೆಲರೀಸು, ಮತ್ತು ಚನ್ನಪಟ್ಟಣ ಗೊಂಬೆಗಳು, ಆ ಥರ ಎಲ್ಲ ಇರುತ್ತೆ ಸರ್.
ಹ್ಞೂ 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 ಹಾಂ ಹಾಂ ಓಕೆ.
ಹೆಚ್ಚು ಪ್ರಾಮುಖ್ಯತೆ ನೀವು ಹಲಸು ಮತ್ತು ಮಾವಿಗೆ ಕೊಡ್ತಿದ್ದೀರಾ.
ಹಲಸು ಮಾವಿಗೆ ಖಂಡಿತ ಸರ್, ಖಂಡಿತ.
ಓಕೆ.
ರೈತರಿಗೋಸ್ಕರ ನೀವು ಈ ಕೋಲಾರ ಜಿಲ್ಲೆಯಲ್ಲಿ ಒಂದು ಅಳಿಲು ಸೇವೆ ಮಾಡೋಕ್ಕೆ ಈ ಕ್ಯಾಂಪ್ ಹಾಕಿದ್ದೀರಾ.
ರೈತರಿಗೋಸ್ಕರ ಕೋಲಾರ. ಖಂಡಿತ ಸರ್, ಖಂಡಿತ ಖಂಡಿತ ಸರ್. ಬಾಲಾಜಿ ಇವೆಂಟ್ಸ್ ವತಿಯಿಂದ ಮಾಡ್ತಾ ಇರೋದು.
ನಿಮ್ಮ ಹೆಸರು?
ನವೀನ್ ಅಂತ ನನ್ನ ಹೆಸರು.
ಓಕೆ.
ಖಂಡಿತ ಬನ್ನಿ ಕೋಲಾರ ಜನತೆ, ಇದು ಬಂದು ಈ ಪ್ರೋಗ್ರಾಮ್ನ ಸಕ್ಸಸ್ ಮಾಡಿಕೊಡ್ಬೇಕು.
ನಾಳೆ ನಾಳೆ ಬೆಳಿಗ್ಗೆ 10 ಗಂಟೆಗಾ?
ನಾಳೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ 9 ಗಂಟೆ.
5 ದಿನ ಇರುತ್ತೆ.
5 ಡೇಸು ಅದೇ ಟೈಮ್, ಸೇಮ್ ಟೈಮ್.